ಬಂಧುಗಳೇ ನಮಸ್ಕಾರ. ನಾನು ತುಕಾರಾಮ್ ಗೌರೆ. ಇಂದು ಬೀದರ್ ನಗರದಲ್ಲಿ ಒಳ್ಳೆಯ ದಕ್ಷ ಅಧಿಕಾರಿಗಳಿಗೆ, ಸಾರ್ವಜನಿಕರಿಗೆ ಸರಿಯಾದ ಸಮಯದಲ್ಲಿ ಸೇವೆಯನ್ನು ಒದಗಿಸ್ತಕ್ಕಂಥ ದಕ್ಷ ಅಧಿಕಾರಿಗಳಿಗೆ ನಾವು ಇಂದು ಸನ್ಮಾನ ಇಟ್ಕೊಂಡಿದ್ದೇವೆ, ನಾಗರಿಕ ಸನ್ಮಾನ ಇಟ್ಕೊಂಡಿದ್ದೇವೆ. ಆ ಒಂದು ಪಟ್ಟಿಯಲ್ಲಿ ಇಂದು ಅರ್ಬನ್ ಪೊಲೀಸ್ ಠಾಣೆ, ಅರ್ಬನ್ ಪೊಲೀಸ್ ಸ್ಟೇಷನ್ ಏನಿದೆಯಲ್ಲ, ಇದ್ರದ್ದು ಪೊಲೀಸ್ ವೃತ್ತ ನಿರೀಕ್ಷಕರಿಗೆ ಕೂಡ ಆ ಒಂದು ಪಟ್ಟಿಯಲ್ಲಿ ಮಠಪತಿ ಸರ್ ಅವ್ರದ್ದು ಹೆಸರು ಕೂಡ ಇತ್ತು. ಇವತ್ತೇನು ನಾವು ಸನ್ಮಾನ ಮಾಡೋಣ ಅಂತೇಳಿ ಬಂದಿದ್ದೆವು. ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು KRS ಪಕ್ಷದ ವತಿಯಿಂದ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ನಾವು ಈ ಸನ್ಮಾನವನ್ನ ಇಲ್ಲಿಗೆ ಕೈ ಬಿಟ್ಟು ನಾವು ಹೋಗ್ತಾ ಇದ್ದೇವೆ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು ಒಂದೆರಡು ನಿಮಿಷ ಮೌನಾಚರಣೆ ಮಾಡೋಣ. ಮಹಿಳಾ ಸಿಬ್ಬಂದಿ ಆಗಿರ್ತಕ್ಕಂಥ ಸರಿತಾ ಮೇಡಮ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ KRS ಪಕ್ಷದ ವತಿಯಿಂದ 2 ನಿಮಿಷ ಮೌನಾಚರಣೆಯನ್ನು ಸಲ್ಲಿಸಿ. ಮುಂದಿನ ದಿನಗಳಲ್ಲಿ ಮತ್ತೆ ಬರುವಂತ ಸಮಯದಲ್ಲಿ ಸಂಬಂಧಪಟ್ಟ ಠಾಣೆಯ ವೃತ್ತ ನಿರೀಕ್ಷಕರನ್ನ ಮಠಪತಿ ಸರ್ ಅವರನ್ನ ನಾವು ನಾಗರಿಕ ಸನ್ಮಾನ ಮಾಡೋಣ ಅಂತೇಳಿ ಹೇಳ್ತಾ, ಇವತ್ತೇನು ಈ ಒಂದು ಘಟನೆ ಆಗಬಾರ್ದಿತ್ತು, ಆಗಿದೆ. ಆ ಒಂದು ಸಂಬಂಧ ನಾವು ಈ ಒಂದು ಸನ್ಮಾನವನ್ನು ಇಲ್ಲಿ ಕೈ ಬಿಟ್ಟು ನಾವು ವಾಪಸ್ ಹೋಗ್ತಾ ಇದ್ದೇವೆ. ಹಾಗಾಗಿ ಎಲ್ಲರೂ ಹೋಗೋಣ ಬನ್ನಿ. ಧನ್ಯವಾದ.